ಸಾಲ ತಗೊಂಡಿದ್ದು ಒಂದ್ ಲಕ್ಷ, ಇವಾಗ ಹದಿನಾರು ಲಕ್ಷ ಅಂದ್ರೆ ಹೆಂಗ್ ತಾನು ಕಟ್ಲಿ ನಾನು? ಸಾಯ್ಬೇಕಾ ಬದುಕ್ಬೇಕಾ?
ಪ್ರಾಣ ಇಡ್ತಾರೆ. ಸಾಲ ಕಟ್ಸಿ ಸಾಲ ಕಟ್ಸಿ, ನಾವ್ ಹೆಂಗ್ ಸರ್ ಕಟ್ಸೋದು? ಇವಾಗ ನೀವು ಸಾಲ ಕಟ್ಲೇಬೇಕು ಅಂತಂತ ಮಾತಾಡ್ತಾರೆ ಸರ್.
ನನ್ ಕಿಂದಿಲ್ಲ ಮುಂದಿಲ್ಲ, ನಾನೊಬ್ಳು ವಿಧವೆ. ನಾನು ಯಾರು ನೋಡ್ತಾ ಇಲ್ಲ ನಂಗೆ ಮನೇಲಿ, ನಂಗೆ ಮನೆ ಸುರ ನೆಟ್ಟಗಿಲ್ಲ.
ಸ್ತ್ರೀಶಕ್ತಿ ಸ್ತ್ರೀಶಕ್ತಿ ಅಂತೇಳಿ ಹಾಕ್ಸ್ಬಿಟ್ಟು ಇವಾಗ ನಮ್ಗೆ ಈ ಕೆಲಸ ಕೊಟ್ಬಿಟ್ರೆ ನಾವೇನ್ ಸಾಯೋದ ಬದುಕೋದ?
ತುಂಬಾ ಕಷ್ಟ ಆಗಿದೆ, ನನ್ಗೆ ಕಟ್ಟಕ್ ಸಾಧ್ಯನೇ ಇಲ್ಲ. ಸಂಘದವರೆಲ್ಲ ಬಂದು ನಂಗೆ ತೊಂದರೆ ಮಾಡ್ತಾವ್ರ ಊರಾಗ. ನನಗೆ ಕಾತಲ್ಲ ಸರ್.
ಅವ್ರು ಸಾಲ ಕಟ್ಟಲ್ಲ, ಇವ್ರು ನಮ್ಮನ್ನು ಬಿಡಲ್ಲ. ನಾವು ಮನೆಗಳಲ್ಲಂತೂ ನಮ್ಮ ಸಂಸಾರಗಳಂತೂ ಹಾಳಾಗ್ತೈತೆ ಸರ್. ನಾವು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದೀವಿ.
ಹಿಂದೆ ಮಾಡಿದ ಕೆಲಸ ಇವಾಗ ಯಾಕೆ ಮಾಡಿದೀರಾ ನೀವು? ನೋ, ನಮ್ಗೆ ಯಾವ ನೋಟಿಸ್ ಬಂದಿಲ್ಲ ಮೇಡಮ್. ನಮ್ಗೆ ಯಾವ ನೋಟಿಸ್ ಸಾಲ ಮನ್ನಾ ಆಗಿದೆ ಅಂದ್ಬಿಟ್ಟು ಸೈನ್ ಹಾಕ್ಸ್ಕೊಂಡು ಹೋಗಿರೋ.
ಮೂರ್ನಾಲ್ಕು ಲಕ್ಷಕ್ಕೆ ಇವಾಗ ಅವರು ಸುಮಾರು ಒಂದು ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ ಗಂಟನೇ ಅಮೌಂಟ್ ಹಾಕಿದ್ದಾರೆ. ಮೂರು ಸಂಘದಿಂದ ನಾನು ಕಟ್ರಿ ಅಂತಾನೆ ಕುಳಿತಿದ್ದಾರೆ.
ಮಹಿಳಾ ಸಬಲೀಕರಣಕ್ಕಾಗಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಹತ್ತು ಹಲವು ಯೋಜನೆಗಳನ್ನು ತಂದಿದ್ದು, ಅದರಲ್ಲಿ ಸ್ವಸಹಾಯ ಸಂಘಗಳು, ಸ್ತ್ರೀಶಕ್ತಿ ಸಂಘಗಳು ಕೂಡ ಒಂದಾಗಿದೆ. ಇನ್ನು ಸ್ತ್ರೀಶಕ್ತಿ ಸಂಘಗಳಿಗೆ ಬ್ಯಾಂಕ್ಗಳ ಮುಖಾಂತರವಾಗಿ ಸೃಷ್ಟಿ ಸಾಲ, ಗುಂಪು ಸಾಲಗಳನ್ನು ನೀಡಿ ಆ ಮುಖಾಂತರವಾಗಿ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಮುಂದಾಗಿದೆ. ಇದೇ ನಿಟ್ಟಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ನಂದಗುಡಿ ಹೋಬಳಿಯ ಹಲವು ಗ್ರಾಮಗಳ ಮಹಿಳೆಯರು ಸಂಘಗಳ ನಿರ್ಮಾಣ ಮಾಡಿಕೊಂಡು ಆ ಮುಖಾಂತರವಾಗಿ ಮಲ್ಲಿಮಾಕನಪುರದಲ್ಲಿರುವ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಒಂದು ಲಕ್ಷ, ಒಂದು ಲಕ್ಷ ಮೂವತ್ತು ಸಾವಿರ, ಒಂದೂವರೆ ಲಕ್ಷ ಸೇರಿದಂತೆ ಹಣವನ್ನು ಸಾಲವಾಗಿ ಪಡೆದಿದ್ದು, ಆ ಸಾಲವನ್ನು ಮರುಪಾವತಿ ಕೂಡ ಮಾಡುತ್ತಿರುತ್ತಾರೆ. ಆದರೆ ಸರ್ಕಾರ ಎರಡು ಸಾವಿರದ ಹದಿಮೂರರಲ್ಲಿ ಸಾಲ ಮನ್ನಾ ತಂದು ಕೃಷಿ ಸಾಲ ಮತ್ತು ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಸಾಲವನ್ನು ಮನ್ನಾ ಮಾಡುವುದು ಘೋಷಣೆ ಮಾಡಿದ ಸಂದರ್ಭದಲ್ಲಿ ಬ್ಯಾಂಕ್ನ ಅಧಿಕಾರಿಗಳು ನಂದಗುಡಿ ಹೋಬಳಿಯ ಹಲವು ಸಾಲ ಪಡೆದ ಗ್ರಾಮಗಳ ಸಂಘಗಳಿಗೆ ತೆರಳಿ ಸಹಿಯನ್ನು ಹಾಕಿಸಿಕೊಂಡು ಬಂದಿದ್ದಾರೆ. ಅಂದಿನಿಂದ ಸಾಲ ಮನ್ನಾ ಆಗಿದೆ ಎಂದು ಮಹಿಳೆಯರು ಮರುಪಾವತಿಯನ್ನು ಮಾಡಿಲ್ಲ. ಆದರೆ ಈಗ ಗ್ರಾಮೀಣ ಬ್ಯಾಂಕ್ನ ವ್ಯವಸ್ಥಾಪಕರು ಏಕಾಏಕಿ ಒಂದು ಲಕ್ಷ ಸಾಲ ಪಡೆದವರಿಗೆ ಹದಿನಾರು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಹಣ ಕಟ್ಟಬೇಕೆಂದು ವಕೀಲರ ಮುಖಾಂತರ ಕೋರ್ಟ್ ನೋಟಿಸನ್ನು ಕಳಿಸಿರುವುದರಿಂದ ಮಹಿಳೆಯರು ಕಂಗಾಲಾಗಿ ಬ್ಯಾಂಕ್ನ ಸಮೀಪ ಬಂದು ತಮ್ಮ ಸಮಸ್ಯೆ ಬಗೆಹರಿಸಿ ನಾವು ಸಾಲ ಕಟ್ಟಲು ಸಾಧ್ಯವಿಲ್ಲ ಎಂದು ಆಗ್ರಹಿಸಿದ್ದಾರೆ. ಸಂಘಗಳ ಪ್ರತಿನಿಧಿಗಳು ಮಾತನಾಡಿ, ಇಪ್ಪತ್ತು ವರ್ಷಗಳ ಹಿಂದೆ ಸಾಲ ಪಡೆದಿದ್ದು ಸಾಲ ಮನ್ನಾ ಎಂದು ಸರ್ಕಾರದಿಂದ ಆದೇಶ ಬಂದು ಸಹಿಯನ್ನು ಕೂಡ ಹಾಕಿಸಿಕೊಂಡು ಹೋಗಿದ್ರು ಬ್ಯಾಂಕಿನವರು. ಆದರೆ ಈಗ ಏಕಾಏಕಿ ನಮಗೆ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಕಟ್ಟುವಂತೆ ನೋಟಿಸ್ ನೀಡಿದ್ದಾರೆ. ಈಗಾಗಲೇ ಸಂಘದ ಸದಸ್ಯರು ಒಂದಷ್ಟು ಜನರು ಮರಣ ಹೊಂದಿದ್ದಾರೆ, ಒಂದಷ್ಟು ಜನ ಊರನ್ನ ಖಾಲಿ ಮಾಡಿದ್ದಾರೆ, ಒಂದಷ್ಟು ಜನರಿಗೆ ಕಾಯಿಲೆ ಬಂದಿದೆ, ಹೀಗೆ ಮದುವೆ ಆಗಿ ಒಂದಷ್ಟು ಜನ ಮಹಿಳೆಯರು ಹೊರಟಿದ್ದಾರೆ. ಹೀಗೆ ಹತ್ತು ಹಲವು ಸಮಸ್ಯೆಗಳಿದ್ದು ಈಗ ಇಪ್ಪತ್ತು ವರ್ಷಗಳ ನಂತರ ಲಕ್ಷ ಲಕ್ಷ ಕಟ್ಟಿ ನಾವು ಎಲ್ಲಿಂದ ಕಟ್ಟಬೇಕು? ನಾವು ಈ ಬ್ಯಾಂಕ್ ಏನಾದರೂ ನಮಗೆ ಒತ್ತಡ ಹಾಕಿದ್ರೆ ಇದೇ ಬ್ಯಾಂಕಿನ ಮುಂದೆ ವಿಷ ಕುಡಿತೀವಿ, ಈ ಮೇಲಾಧಿಕಾರಿಗಳು ಕೂಡ ಈ ಸುದ್ದಿನ ಗಮನಕ್ಕೆ ತರ್ತೀವಿ ಅನ್ನೋ ಮಾತುಗಳನ್ನು ಆಡಿದ್ದಾರೆ.
ತೊಂಬತ್ತೊಂಬತ್ತನೇ ಇಸ್ವಿದಲ್ಲಿ ಸಂಘ ನಡೆಸಿರೋದು.
ಒಟ್ಟಾರೆಯಾಗಿ ಇದಕ್ಕೆ ಪರಿಹಾರ ಸರ್ಕಾರ ಯಾವ ರೀತಿಯಾಗಿ ಮಾಡುತ್ತದೆ ಅಥವಾ ಬ್ಯಾಂಕ್ನವರು ಏನು ಮಾಡ್ತಾರೆ ಎಂಬುದಾಗಿ ಕಾದು ನೋಡಬೇಕು.
ಅದು ಇವರು ಕಟ್ತಾ ಇದ್ರು, ಉಳಿತಾಯ ದುಡ್ಡು ಕಟ್ಕೊಂಡ್ ಬರ್ತಾ ಇದ್ರೆ ಎರಡ್ ಸಾವಿರದ ಐದರಿಂದ ಹನ್ನೆರಡರವರೆಗೂ ಬಂದು ಲೋನ್ಗಳು ಕೊಟ್ರು.
ಇದಕ್ಕೆ ಪ್ರತಿಯಾಗಿ ಮಾತನಾಡಿದ ಬ್ಯಾಂಕಿನ ವ್ಯವಸ್ಥಾಪಕರಾದ ಸುಮತಿರವರು, ನಾವು ಲಕ್ಷ ಲಕ್ಷ ಹಣ ಕಟ್ಟಿ ಅಂತ ಕೇಳಲ್ಲ, ಲೆಕ್ಕಾಚಾರ ಮಾಡಿ ನಿಮಗೆ ಬಡ್ಡಿಯಲ್ಲೂ ಕೂಡ ಕಡಿಮೆ ಮಾಡ್ತೀವಿ, ಹಾಗೆ ಹೀಗೆ ಎಂಬ ಉತ್ತರವನ್ನು ನೀಡುತ್ತಿದ್ದಾರೆ.
ಎರಡ್ ಲಕ್ಷ, ಒಂದ್ ಲಕ್ಷ, ಐವತ್ತು, ಒಂದು ಐವತ್ತು ಆ ತರ ಲೋನ್ಗಳು ಕೊಟ್ರು. ಕಟ್ಕೊಂಡು ಬರ್ತಾ ಇದ್ರು ಸರ್ ಇವರು. ಸಡನ್ ಅಂತಾನೆ ಒಂದ್ ಎರಡು ವರ್ಷ ಕಟ್ಟಾದ್ಮೇಲೆ ಬಂದು ಈ ಬ್ಯಾಂಕ್ನವರು ಈ ತರ ನಿಮ್ಗೆ ಸಾಲ ಎಲ್ಲ ಮನ್ನಾ ಮಾಡಿದೀವಿ, ಮನ್ನಾ ಆಗಿದೆ ಅಂದ್ಬಿಟ್ಟು ಊರುಗಳಲ್ಲಿ ಬಂದು ಸಿಗ್ನೇಚರ್ ಹಾಕ್ಸ್ಕೊಂಡು ಹೋದ್ರು.
ಅದೇ ಲಾಸ್ಟ್. ನೆಕ್ಸ್ಟ್ ಒಂದು ನೋಟಿಸು ಬರ್ಲಿಲ್ಲ, ಒಬ್ರು ಯಾರು ಬಂದು ಇನ್ಫಾರ್ಮೇಶನ್ ಕೊಡ್ಲಿಲ್ಲ ಊರಿಗೆ. ನಾವ್ ಹಿಂಗೆ ಕಟ್ಬೇಕು, ನೀವ್ ಇಷ್ಟು ಸಾಲ ಇದೆ, ಇಷ್ಟು ಉಳಿತಾಯ ಕಟ್ಟಿದೀರಾ ಅಂತ ಒಂದು ಇನ್ಫಾರ್ಮೇಶನ್ ಬರ್ಲಿಲ್ಲ ಊರುಗಳಿಗೆ. ಇವಾಗ ಎರಡ್ ಸಾವಿರದ ಇಪ್ಪತ್ತೈದಿಗೆ ಬಡ್ಡಿ ಸಮೇತ ಎರಡ್ ಅವಾಗ ತಗೊಂಡಿರೋ ದುಡ್ಡಿಂದ ಇವತ್ತವರೆಗೂ ಎಷ್ಟು ಬಡ್ಡಿ ಆಗಿದೆ ಅಷ್ಟು ಒಂಬತ್ತು ಲಕ್ಷ ಹನ್ನೆರಡು ಲಕ್ಷ ಆ ತರ ಬಡ್ಡಿ ಬೆಳೆಸಿ ಈ ಬ್ಯಾಂಕ್ನವರು ಇವಾಗ ನೋಟಿಸ್ ಕಳ್ಸಿದ್ದಾರೆ. ಇವಾಗ ನೋಟಿಸ್ ಕಳ್ಸಿ ಕಟ್ಲೇಬೇಕು, ಇದು ಕಡ್ಡಾಯವಾಗಿ ಕಟ್ಬೇಕು ಅಂತ. ಹೆಂಗ್ ಕಟ್ಟಕ್ಕಾಗುತ್ತೆ ಸರ್? ಕೆಲವು ಕ್ಯಾನ್ಸರ್ ಬಂದು ಹೋಗಿದ್ದಾರೆ, ಕೆಲವ್ರು ಗಂಡ ಬಿಟ್ಟಿದ್ದಾರೆ, ಗಂಡ ಸತ್ತೋಗ್ಬಿಟ್ಟಿದ್ದಾರೆ, ಕೆಲವ್ರು ಊರ್ ಬಿಟ್ಟು ಹೋಗಿದ್ದಾರೆ, ಕೊರೋನಾ ಬಂದ್ ಎಷ್ಟೋ ಜನ ತೀರ್ಕೊಂಡಿದ್ದಾರೆ, ವಯಸ್ಸಾಗಿರೋರು ಇದ್ದಾರೆ. ಎಷ್ಟೋ ಜನ ಇಟ್ಕೊಂಡು ಅವ್ರ ಮನೇಲಿ ಎಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಈ ದಿನ ಒಂದೊಂದು ರೂಪಾಯಿನೂ ಕೂಲಿ ಕೂಲಿ ಮಾಡ್ಕೊಂಡ್ ತಿನ್ನೋರು ಇದ್ದಾರೆ, ಕೊಡ್ತಾರೆ. ಒಂದು ಅಕ್ಕಿ ಕಾಳಿಂದಾನೆ ಎಷ್ಟೋ ಜನ ಜೀವನ ಮಾಡಿದ್ದಾರೆ, ಅದ್ ಕೂಲಿ ಮಾಡ್ಕೊಂಡ್ ತಿನ್ನೋರು. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಬಿಸಿಲಲ್ಲಿ ಕೆಲಸ ಮಾಡಿ ಬಂದು ರಾತ್ರಿಗೆ ಬಂದು ಮನೇಲಿ ಸ್ವಲ್ಪ ಬೇಯಿಸ್ಕೊಂಡ್ ತಿನ್ನೋರೆಲ್ಲಾನು ಲಕ್ಷಾನ್ಗಟ್ಲೆ ಕಟ್ಬೇಕು ಅಂದ್ರೆ ಎಲ್ಲಿಂದ ತಂದ್ ಕಟ್ತಾರೆ ಇವಾಗ ಸರ್?
ಇಲ್ಲ ಅಂತ ನಾವು ತರಬಳ್ಳಿ ಬಳೆ ಚಟ್ನಳ್ಳಿಯಿಂದ ಬಂದಿದ್ದೀರಿ. ನಮ್ಮೂರುಗಳಲ್ಲಿ ಮೂರು ಮೂರು ಸಂಘ ಮಾಡಿದ್ವಿ ನಾವು. ಮೂರು ಸಂಘದಲ್ಲೂ ಸುಮಾರು ಮೂರು ಸಂಘದಿಂದ ಸೇರಿ ಒಂದು ಮೂರು ಲಕ್ಷ ಏನೋ ಅಮೌಂಟ್ ಕೊಟ್ಟಿದ್ದಾರೆ ಅಷ್ಟೇ ಈ ಬ್ಯಾಂಕಲ್ಲಿ ನಾವು ಅಕೌಂಟ್ ಮಾಡಿಸಿ. ಅದರಲ್ಲಿ ನಾವು ಅರ್ಧ ಅಮೌಂಟ್ ಕಟ್ಟಿದ್ವಿ ಬ್ಯಾಂಕ್ಗೆ. ಮಧ್ಯದಲ್ಲಿ ಸರ್ಕಾರದಿಂದ ಒಂದು ಸರ್ಕಾರ ಸಾಲ ಮನ್ನಾ ಅಂತ ಒಂದು ಆದೇಶ ಬಂತು. ಅದಕ್ಕೋಸ್ಕರ ಸಂಘಗಳವರೆಲ್ಲನೂ ಸಂಘದಲ್ಲಿರೋ ಅಮೌಂಟ್ ಎಲ್ಲ ಮನ್ನಾ ಆಗಿದೆ ಅಂತ ಅಂದ್ಬಿಟ್ಟು ಯಾರು ಕಟ್ಟಲಿಲ್ಲ. ಹಂಗಂತ ನಾವು ಸುಮ್ಮನೆ ಆಗ್ಬಿಟ್ಟಿದ್ವಿ. ಅದ್ರ ಮಧ್ಯದಲ್ಲಿ ಬ್ಯಾಂಕ್ ಅವ್ರು ಬಂದು ಸಾಲ ಮನ್ನಾ ಆಗಿದೆ ಸೈನ್ ಮಾಡಿ ಅಂತ ಅಂದ್ಬಿಟ್ಟು ಪ್ರತಿನಿಧಿಗಳ ಹತ್ರ ಸೈನ್ ಮಾಡಿ ತಗೊಂಡೋಗಿದ್ದಾರೆ, ತಗೊಂಡ್ ಬಂದಿದ್ದಾರೆ. ಅದಾದ ನಂತರ ಇವಾಗ ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತು ಇಪ್ಪತ್ಮೂರು ವರ್ಷ ಆಯ್ತು. ಈಗ ಬಂದು ಈಗಿರೋ ಮ್ಯಾನೇಜರ್ ಬಂದು ಊರುಗಳಿಗೆಲ್ಲ ನೋಟಿಸ್ಗಳು ಎಲ್ಲಾರ್ಗು ಪ್ರತಿನಿಧಿಗಳಿಗೂ ಕೊಟ್ಟಿದ್ದಾರೆ, ಸಂಘಗಳ ಸದಸ್ಯರುಗಳಿಗೂ ಕೊಟ್ಟಿದ್ದಾರೆ. ಲಕ್ಷ ಲಕ್ಷ ನಾವು ತಗೊಂಡಿರೋ ಸುಮಾರು ಮೂರ್ನಾಲ್ಕು ಲಕ್ಷಕ್ಕೆ ಇವಾಗ ಅವರು ಸುಮಾರು ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಗಂಟನೇ ಅಮೌಂಟ್ ಹಾಕಿದ್ದಾರೆ ಮೂರು ಸಂಘದಿಂದ. ನಾನು ಕಟ್ರಿ ಅಂತಾನೆ ಕುಳ್ತಿದ್ದಾರೆ. ನಮ್ಮ ಸಂಘಗಳಲ್ಲಿ ಕೆಲವ್ರಿಗೆಲ್ಲಾನು ಮದುವೆಗಳಾಗಿ ಹೊಟ್ಟೋಗಿದೆ ಹೆಣ್ಮಕ್ಳಿಗೆಲ್ಲಾನು, ಕೆಲವ್ರು ಡೆತ್ ಆಗಿದ್ದಾರೆ, ಕೆಲವರೆಲ್ಲ ಫುಲ್ಲು ಏಜ್ ಆಗಿರೋರು ಇದ್ದಾರೆ, ಕೆಲ ಅದ್ರಲ್ಲಿ ಕೆಲವ್ರಿಗೆ ಪೇಷಂಟ್ಗಳಾಗಿದ್ದಾರೆ. ಹಾಗಾಗಿ ಯಾರು ಇವಾಗ ಲಕ್ಷ ಲಕ್ಷಗಳು ಅಷ್ಟು ಅಮೌಂಟ್ಗಳು ಕಟ್ಟಕ್ಕೆ ಯಾರು ರೆಡಿ ಇಲ್ಲ ಸರ್. ಅದರಿಂದ ನಮ್ಗೆ ಅನ್ಯಾಯ ಆಗಿದೆ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಈ ಮೂಲಕ ತಮ್ಮಲ್ಲಿ ಸರ್ಕಾರ ಸ್ತ್ರೀಶಕ್ತಿ ಸಂಘಗಳಿಂದ ಮಹಿಳೆಯರಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ಸಂಘಗಳು ಮಾಡ್ಸಿದ್ರು. ಇವಾಗ ಒಳ್ಳೇದಾಗಿರೋದೆಲ್ಲ ಡಬಲ್ ಡಬಲ್ ಎಲ್ಲಾನು ಅಮೌಂಟ್ಗಳೆಲ್ಲ ಡಬಲ್ ಡಬಲ್ ಹಾಕಿ ನಮ್ಮ ಮೇಲೆ ನಮ್ಮ ತಲೆ ಮೇಲೆ ಹಾಕ್ತಾ ಇದ್ದಾರೆ ಸರ್. ನಾವು ಕಟ್ಟಕ್ಕೆ ಯಾರು ರೆಡಿ ಇಲ್ಲ, ಎಲ್ಲ ಪ್ರಾಣಿಗಳು ತಗೊಳ್ಳೋ ಹಂತಕ್ಕೆ ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟವರು ಇದ್ರ ಬಗ್ಗೆ ಕೂಲಂಕುಷವಾಗಿ ಮಾತಾಡಿ ಇದನ್ನ ಪರಿಹಾರ ಮಾಡ್ಕೊಡ್ಬೇಕಾಗಿ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. ಈ ಸಾಲ ಕಟ್ಟಕ್ಕೆ ಯಾರು ರೆಡಿ ಇಲ್ಲ ಸರ್. ಅದರಿಂದ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ.
ನಮ್ದು ಆಂಜನಮ್ಮ ಅಂತ, ನಮ್ಮದು ಲಕ್ಷ್ಮೀಪುರ ಬಳೆ ಚೌಟ್ನಳ್ಳಿ. ನಾವು ಸಂಘದಾಗ ಒಂದ್ ಲಕ್ಷ ಸಾಲ ತಗೊಂಡಿದ್ವಿ. ಅದು ತೀರ್ಥ ಬಂದಿತ್ತು. ಇವ್ರು ಮನ್ನಾ ಅಂತೇಳಿ ಹೇಳ್ಬಿಟ್ಟು ಕಟ್ಟದೆ ಮಾಡ್ಬಿಟ್ರು, ಮನ್ನಾ ಮಾಡ್ ಆಗಿದೆ ಅಂತ. ಆದ್ರೂ ಬಂದು ನನ್ನ ಹತ್ರ ಪದ್ಮ ಅನ್ನೋರ ಹತ್ರ ಸೈನ್ ಹಾಕ್ಸ್ಕೊಂಡು ಹೋದ್ರು. ಇವಾಗ ನೋಟಿಸ್ಗಳು ಕಳ್ಸವ್ರೆ ತಿಂಗಳಿನಿಂದ. ಎಲ್ಲ ಜನ ಎಲ್ಲ ನಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ. ನನ್ನ ಮಕ್ಕಳು ನಮ್ಮ ಅಣ್ಣವ್ರು ನನ್ನ ಹೊಡಿತಾವ್ರೆ. ಇವಾಗ ಎಲ್ಲಾರನ್ನು ಗಲಾಟೆ ಮಾಡಿ ಕರ್ಕೊಂಡ್ ಬಂದಿದ್ದೀನಿ.
ಎಷ್ಟು ಲಕ್ಷ ಕೊಟ್ಟರಮ್ಮ ನಿಮ್ಗೆ
ಹದಿನಾರು ಲಕ್ಷ ಕೊಟ್ಟವ್ರೆ ಇವಾಗ.
ಸಾಲ ತಗೊಂಡಿದ್ದೆ?
ಸಾಲ ತಗೊಂಡಿದ್ದು ಒಂದ್ ಲಕ್ಷ, ಇವಾಗ ಹದಿನಾರು ಲಕ್ಷ ಅಂದ್ರೆ ಹೆಂಗ್ ತಾನು ಕಟ್ಲಿ ನಾನು? ಸಾಯ್ಬೇಕಾ ಬದುಕ್ಬೇಕಾ?
ಸಾಲ ಹದಿನೇಳು ಎಂಟು ಎರಡ್ ಸಾವಿರದ ಹನ್ನೊಂದರಲ್ಲಿ ತಗೊಂಡಿರೋದು ನಾವು ಸಾಲ ಒಂದೂವರೆ ಲಕ್ಷ ತಗೊಂಡಿದ್ದೀವಿ. ಅದಕ್ಕೆ ಬ ಎಲ್ಲ ಮೇ ಹಾಕಿನೂ ಮೂರು ಲಕ್ಷ ಎಂಬತ್ತೆರಡು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಹಾಕವ್ರೆ. ನಾವು ಕಟ್ಟಿದ್ದೀವಿ ಸರ್. ಬಟ್ ಎಷ್ಟು ಕಟ್ಟಿದ್ದೀವಿ? ಮೂವತ್ತೆಂಟು ಸಾವಿರದ ನಾನ್ನೂರ ಇಪ್ಪತ್ತೊಂದು ಬಾರಿ ಕಟ್ಟಿದ್ದೀವಿ. ಹತ್ತು ಸಾವಿರ ಕಟ್ಟಿದ್ವಿ, ಒಂದೇ ಡೇಟ ಕಟ್ಟಿದ್ದೀವಿ. ಎಷ್ಟು?
ಇಲ್ಲಿ ಡೇಟ್
ಎಪ್ಪತ್ತು ಸಾವಿರ ಚಿಲ್ಲರೆ ಕಟ್ಟಿದ್ದೀವಿ ಸರ್. ಎಪ್ಪತ್ತು ಸಾವಿರ ಚಿಲ್ಲರೆ ಕಟ್ಟಿನೂ ಸುತ್ತ ನಿಧಿನೂ ಅವರೇ ಬಳಸ್ಕೊಂಡವ್ರು. ಸರ್ಕಾರದಿಂದ ಹಾಕಿರೋ ಸುತ್ತ ನಿಧಿ ಇಪ್ಪತ್ತು ಸಾವಿರ ಹಾಕಿದ್ರು ಕೂಡ ಅವರೇ ಬಳಸ್ಕೊಂಡವ್ರು. ಸಾಲ ಮನ್ನಾ ಅಂತೇಳಿ ಬಂದು ಪ್ರತಿನಿಧಿಗಳ ಹತ್ರ ಸೈನ್ ಹಾಕ್ಸ್ಕೊಂಡು ಹೋಗಿದ್ದಾರೆ. ಅವ್ರು ಮನ್ನಾ ಆಯ್ತು ಅಂತ ಹೇಳ್ಬಿಟ್ಟು ಯಾರು ಉಳಿತಾಯನೂ ಮಾಡ್ತಾ ಇಲ್ಲ, ಆ, ಮರುಪಾವತಿನೂ ಮಾಡ್ತಾ ಇಲ್ಲ, ಸೇವಾ ಶುಲ್ಕನೂ ಕಟ್ತಾ ಇಲ್ಲ, ಎಲ್ಲ ಅಲ್ಲಿ ರದ್ದಾಗಿದೆ. ಈಗ ಮೂರ್ ಲಕ್ಷ ಚಿಲ್ಲರೆ ಈಗ ಕಟ್ಬೇಕಂತೇಳಿ ನೋಟಿಸ್ ಕೊಟ್ಟವ್ರೆ. ಕೋರ್ಟ್ ಕೂಡ ಆದೇಶ ಬಂದಿತ್ತು. ಅಲ್ಲಿ ಹೋದ್ರೆ ನೀವು ಪೂರ್ತಿ ಕಟ್ಟಲೇಬೇಕು ಅಂತೇಳಿ ನಮ್ಮನ್ನ ಕಳ್ಸಿದಾರೆ ಸರ್. ಇದಕ್ಕೆ ನಾವು ಕಟ್ಟಕ್ ಸಾಧ್ಯ ಇಲ್ಲ, ನಮ್ಗೆ ತೊಂದ್ರೆಗಳಾಗ್ತಾ ಇದೆ. ನೀವೇನಿದ್ರು ನಮ್ಕ ಹೆಲ್ಪ್ ಮಾಡ್ಬೇಕು ನಮ್ಕ.
ಸೂಸೈಡ್ ಮಾಡ್ಕೊಂತೀವಿ ಸರ್.
ಹಿಂಗೆ ಒತ್ತಾಯ ಮಾಡಿದ್ರೆ ಬ್ಯಾಂಕ್ ಅವರು ನಮ್ಮ ಬ್ಯಾಂಕ್ ಮುಂದ್ಗಡೆನೆ ಸೂಸೈಡ್ ಮಾಡ್ಕೊಂಡು ಸಾಯ್ತೀವಿ. ನಮ್ಗೆ ಹಿಂದಿಲ್ಲ ಮುಂದಿಲ್ಲ, ನಾನೊಬ್ಬಳು ವಿಧವೆ ಸರ್. ನಾನು ನನ್ ಹಿಂದಿಲ್ಲ ಮುಂದಿಲ್ಲ, ನಾನೊಬ್ಳು ವಿಧವೆ. ನಾನು ಯಾರು ನೋಡ್ತಾ ಇಲ್ಲ. ನಂಗೆ ಮನೇಲಿ ನಂಗೆ ಮನೆ ಸುರ ನೆಟ್ಟಗಿಲ್ಲ. ಹುಟ್ಟಿದ ಮನೆ ಹೋಗಿ ತೋಟದಲ್ಲಿ ಮನೆ ಕಟ್ಕೊಂಡಿದ್ದೀನಿ. ನನ್ಗೆ ಯಾರು ಹೆಲ್ಪ್ ಮಾಡೋರು ಯಾರಲ್ಲ. ನನ್ಗೆ ತುಂಬಾ ಕಷ್ಟ ಆಗಿದೆ, ನನ್ಗೆ ಕಟ್ಟಕ್ ಸಾಧ್ಯನೇ ಇಲ್ಲ. ಸಂಘದವರೆಲ್ಲ ಬಂದು ನಂಗೆ ತೊಂದರೆ ಮಾಡ್ತಾವ್ರ ಊರಾಗ. ನನ್ಗೆ ಕಾತಲ್ಲ ಸರ್ ಇದು.
ಎಲ್ಲ ಫಸ್ಟ್ ನಮ್ಮ ಆಫೀಸ್ನಿಂದ ಆದೇಶ ಬಂದಿತ್ತು, ಸ್ತ್ರೀ ಶಕ್ತಿ ಸಂಘಗಳು ಎಲ್ಲರೂ ಪ್ರತಿಯೊಬ್ಬರು ಮಾಡಬೇಕು ಅಂದ್ಬಿಟ್ಟು. ಆ ಥರ ಆದೇಶದಂತೆ ನಾವೆಲ್ಲರೂ ಸ್ತ್ರೀ ಶಕ್ತಿ ಸಂಘಗಳೇನೋ ಮಾಡಿದ್ವಿ. ಸ್ವಲ್ಪ ದಿವಸ ಎಲ್ಲರೂ ವಾರದ ಉಳಿತಾಯಗಳು ಎಲ್ಲ ಮಾಡಿದ್ವು. ಬ್ಯಾಂಕ್ನಿಂದನೂ ಸಾಲ ಕೊಟ್ಟರು. ಕಾಲಕ್ರಮೇಣ ಅದು ಸಾಲಗಳು ಕಟ್ಟಕ್ಕಾಗಿಲ್ಲ. ಆವಾಗ ಎಲ್ಲ ಕಟ್ತಾ ಇದ್ವಿ. ಆಮೇಲೆ ಕೆಲವು ದಿವಸ ಬ್ಯಾಂಕ್ನವ್ರು ಬಂದ್ಬಿಟ್ಟು ಸಾಲ ಮನ್ನಾ ಆಗೈತೆ ಅಂತ ಅಂದ್ಬಿಟ್ಟು ಕೆಲವರು ಪ್ರ ಸದಸ್ಯರ ಹತ್ರ ಸೈನ್ ಹಾಕ್ಸ್ಕೊಂಡ್ ಬಂದ್ಬಿಟ್ರು ಸರ್. ಅವ್ರು ಹೇಳಿದ್ರು, ನೋಡ್ ಮೇಡಮ್ಮ ಇನ್ನು ಸಾಲ ಮನ್ನಾ ಆಗಿದೆ ಅಂತ ನಾವು ದುಡ್ಡು ಕಟ್ಟಲ್ಲ ಅಂತ ಹೇಳ್ಬಿಟ್ರು. ಇತ್ತೀಚೆಗೆ ಬ್ಯಾಂಕ್ನವ್ರು ಬಂದ್ಬಿಟ್ಟು ನಮ್ಮ ನಮ್ಮೂರ್ನೇ ಅದೇನೋ ಇದಿಟ್ಕೊಂಡವ್ರು ಸರ್. ನಮಗೆ ಬಂದು ನೋಟಿಸ್ ನೋಟಿಸ್ ಕೊಡ್ತಾರೆ. ಬಂದ್ಬಿಟ್ಟು ಏನಮ್ಮ ನೀನು ಹೋಗಿ ಅವ್ರನ್ನ ಕರ್ಕೊಂಬರಕ್ಕಾಗಿಲ್ಲ ಏನಮ್ಮ, ಸಾಲ ಕಟ್ಸಮ್ಮ ಅಂತ ಅಂದ್ಬಿಟ್ಟು ದಬಾಯಿಸ್ತಾರೆ ಸರ್. ಸರ್ ನಮ್ಗೆ ಕೊಟ್ಟಿರೋದು ಒಂದು ಲಕ್ಷ, ಈಗ ಒಂಬತ್ತು ಲಕ್ಷ ಒಂದು ಒಂಬತ್ತು ಲಕ್ಷ ಒಂದು ಸಂಘದೊಳಗೈತೆ, ಇನ್ನೊಂದು ಲಕ್ಷದಲ್ಲಿ ಹತ್ತು ಚಿಲ್ಲರೆ ಆಗೈತೆ ಸರ್. ಎಲ್ಲ ತೀರ್ಕೊಂಡವ್ರೆ ಗಂಡ, ಕೆಲವ್ರು ಪಾಪ ಗಂಡಂದ್ರು ಇಲ್ಲ, ಕೂಲಿ ಮಾಡ್ಕೊಂಡು ತಿನ್ಬೇಕು, ಇಲ್ಲಾಂದ್ರೆ ಇಲ್ಲ ಸರ್ ಪಾಪ. ಅದ್ರಲ್ಲಿ ಎಸ್ ಸಿಗಳು ಜಾಸ್ತಿ ಅವ್ರೆ, ಇರಕ್ ಮನೆಗಳು ಕೂಡ ಇಲ್ಲ ಸರ್. ಗುಡ್ಸಲ್ ಮನೆ ಬೇಕಂದ್ರೆ ಏನ್ ಸರ್ ಮಾಡೋದು ನಾವು? ಬಂದ್ಬಿಟ್ಟು ನಮ್ಮನ್ನ ಪ್ರಾಣ ಇಡ್ತಾರೆ, ಸಾಲ ಕಟ್ಸಿ ಸಾಲ ಕಟ್ಸಿ, ನಾವ್ ಹೆಂಗ್ ಸರ್ ಕಟ್ಸೋದು? ಇವಾಗ ನೀವು ಸಾಲ ಕಟ್ಲೇಬೇಕು ಅಂತಂತ ಮಾತಾಡ್ತಾರೆ ಸರ್. ಅವ್ರು ಸಾಲ ಕಟ್ಟಲ್ಲ, ಇವ್ರು ನಮ್ಮನ್ನ ಬಿಡಲ್ಲ. ನಾವು ಮನೆಗಳಲ್ಲಂತೂ ನಮ್ಮ ಸಂಸಾರಗಳಂತೂ ಹಾಳಾಗ್ತೈತೆ ಸರ್. ನಾವು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದೀವಿ. ದಯವಿಟ್ಟು ಯಾರಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನಿಸ್ಬಿಟ್ಟು ಈ ಬಡಪಾಯಿ ಸದಸ್ಯರಿಗೆ ಹೆಲ್ಪ್ ಮಾಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಆ ಕಟ್ತಾ ಇದ್ದಂಗೆನೆ ಕೆಲವು ದಿವಸದ ನಂತರ ಮನ್ನಾ ಅಂತ ಹೇಳಿ ಬಂತು.
ಆ ಮನ್ನಾ ಅಂತ ಆದಮೇಲೆ ಯಾವ ಮಹಿಳೆಯರು ಸಂಘ ಕಟ್ಟಲಿಲ್ಲ, ಮನ್ನಾ ಅಂತ ಸುಮ್ಮನೆ ಇದ್ದೋದ್ವು. ಮತ್ತು ಹದಿನೆಂಟು ವರ್ಷ ಆಯಿತು, ಇವಾಗ ಯಾರು ಬ್ಯಾಂಕ್ ಕಡೆಯವರು ಬಂದು ನಮ್ಮನ್ನು ಕೇಳ್ದೋರಿಲ್ಲ. ಹಂಗಂತ ಮನ್ನಾ ಅಂತ ನಾವು ಸುಮ್ಮನೆ ಇದ್ದೋದ್ರಿ. ಇವಾಗ ದಿಢೀರಂತ ಬಂದು ನಮಗೆ ಲೋನ್ ಕಟ್ಟಲೇಬೇಕು, ಇಷ್ಟಿಷ್ಟಾಗಿದೆ ಅಂತ. ನಮ್ಮದು ಮೂವತ್ತು ಎಪ್ಪತ್ತು ಒಂದು ಲಕ್ಷ ಕೊಟ್ಟಿದ್ದಾರೆ ನಮ್ಮ ಮೂರು ಸಂಘಕ್ಕೆ. ಅದ್ರಲ್ಲಿ ನೋಡಿದರೆ ಹದಿನಾರು ಲಕ್ಷ, ಹದಿಮೂರು ಲಕ್ಷ, ಹದಿನಾಲ್ಕು ಲಕ್ಷ ಅಂತ ಹಾಕಿ ಕಳಿಸಿದ್ದಾರೆ. ಇವಾಗ ನಾವು ಯಾವ ರೀತಿ ಕಟ್ಟಬೇಕು? ಎಲ್ಲ ಮಹಿಳೆಯರು ಬಡವರೇ, ಎಲ್ಲರೂ ಕೂಲಿಗೆ ಹೋಗೋರೆ. ಇವಾಗ ನಮಗೇನು ಯಾವ ಅಧಿಕಾರಿಗಳು ಬಂದು ನಮ್ಗೆ ಯಾವ ರೀತಿನಲ್ಲಿ ನ್ಯಾಯ ಕೊಡಿಸ್ಬೇಕು ಅಂತ ಕೊಡಿಸ್ಲಿ, ಅದಕ್ಕೆ ನಾನು ಮ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ನಂತರ ಇವಾಗ ನಮ್ಗೆ ಎಮರ್ ಇವರು ಬ್ಯಾಂಕ್ನವ್ರು ಕೊಡ್ತಾ ಇರೋ ಟಾರ್ಚರಿಂದ ನಮ್ಮ ಕೈಲಿ ಬದುಕೋಕ್ಕಾಗ್ತಾಯಿಲ್ಲ. ನಾವೇನನ್ನ ಮಹಿಳೆಯರು ಏನಾದರೂ ಅನಾಹುತ ಆಗಿ ಏನಾದರೂ ಸತ್ತೋಯ್ದ್ರು ಅಂದರೆ ಬ್ಯಾಂಕ್ನವ್ರಿಗೆ ಕಾರಣ ಅಂತ ನಾವು ನಿಮ್ಮಲ್ಲಿ ಕೇಳ್.
ಇಲ್ಲ ಸರ್.
ಅಂತಂದ್ರೆ ಲಕ್ಷ ಲಕ್ಷ ಕಟ್ಟಿ ಅಂತ ನಾವು ಕೇಳ್ತಿಲ್ಲಮ್ಮ. ನೀವು ಒಂದ್ ಲಕ್ಷ ತಗೊಂಡಿರ್ತೀರ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಗಂಟು ತಗೊಂಡಿರ್ತೀರಲ್ವಾ, ಆ ಗಂಟುಗೂ ಮ- ನೀವು ಕಟ್ಟಿದ್ರೆ ಗಂಟಲ್ಲಿನೂ ಕೂಡ ಕ್ಲೋಸ್ ಆಗುವಂತ ಕೆಲವು ಅಕೌಂಟ್ಸ್ ಇದಾವೆ. ಅಂತಿದ್ದೀರಲ್ವಾ, ನೀವು ಉಳಿತಾಯ ಕಟ್ತೀವಿ ಅಂತ ಅಂದ್ಬಿಟ್ಟು ಮೆಂಬರ್ಸ್ ಎಲ್ಲ ಸ- ವಸೂಲಿ ಮಾಡ್ತಾ ಇದ್ದೀರಾ. ಆ ವಸೂಲಿ ಮಾಡಿರೋ ದುಡ್ಡು ನಮಗೆ ಇಲ್ಲಿ ಜಮಾ ಆಗ್ಲಿಲ್ಲ ಯಾಕೆ ಅಂತ ನೀವೇನಂತೀರ ಅಂದ್ರೆ, ಸದಸ್ಯರು ಸುಮಾರು ಜನ ನಾವು ತಿಂಗಳ ತಿಂಗಳ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳಿದ್ದಾರೆ, ಕರೆಕ್ಟ್ ಕಟ್ಟಿರುತ್ತಾರೆ. ಅದನ್ನ ಆ ಸಂಘ ಯಾರು ಮೇಂಟೈನ್ ಮಾಡಿದ್ದಾರೋ, ಯಾರು ಬುಕ್ಗಳು ಬರ್ಕೊಂಡಿದ್ದಾರೋ ಅವ್ರಿಗೆ ಗೊತ್ತಿರುತ್ತೆ ಅದು ಅದು ಉಳಿತಾಯ ದುಡ್ಡು ಏನ್ ಮಾಡಿದ್ದಾರೆ ಅಂತ. ಬಂದು ಇಲ್ಲಿ ಜಮಾ ಮಾಡಿದೀವಿ ಅಂತ ನೀವು ಹೇಳ್ತಾ ಇದ್ದೀರಾ. ಅಲ್ಲಿ ನಮ್ಗೆ ಜಮಾ ಆಗ್ಬೇಕಲ್ಲ, ನಾನು ಸ್ಟೇಟ್ಮೆಂಟ್ಗಳು ತಕ್ಕೊಟ್ಟಿದ್ದೀನಿ ಸುಮಾರು ಸಂಘಗಳಿಗೆ, ಅಲ್ಲಿ ಸ್ಟೇಟ್ಮೆಂಟ್ ಅಲ್ಲಿ ಎಲ್ಲಿ ಕೂಡ ಜಮಾ ಆಗ್ಲಿಲ್ಲ. ಅದೇ ಉಳಿತಾಯದ ಎಲ್ಲ ಇತ್ತು ಮೇಡಮ್ ಅಂತ ನಾವು ಕೇಳ್ತಾ ಇದ್ದೀವಿ.
ಸಾಲ ಮನ್ನಾ ಅಂತ ಹೇಳಿದ್ರಲ್ಲ ಮೇಡಮ್, ಅವಾಗ ಬಂದ್ ಸೈನ್ ಹಾಕ್ಸ್ಕೊಂಡು ಹೋದ್ರು ಮೇಡಮ್.
ಉಳಿತಾಯ ಏನಾಯ್ತು ಮೇಡಮ್? ಕರೆಕ್ಟ್ ಆಗಿರ್ಬೋದು. ಈಗ ಸರ್ ಮೇಡಮ್ ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಅಮ್ಮ.
ಭೈರಪ್ಪ ಸರ್ ಬಂದ್ರು ಎರಡ್ ಸಾವಿರ ಕೆಲವೊಂದ್ ಟೈಮ್ನಲ್ಲಿ.
ಈಗ ಸರ್ಕಾರಿ ಕಡೆಯಿಂದ ಮನ್ನಾ ಮಾಡಿಸ್ಕೊಡ್ತೀವಿ ಅಂತ ಹೇಳಿದಾರೇನೋ, ಮೋಸ್ಟ್ ಆಗಿರಬಹುದು. ಈಗ ಕೆಲವುದು ಬೆಳೆ ಸಾಲಗಳು ಕೆಲವು ಮನ್ನಾ ಅಂತಂದ್ರೆ ಪೂರ್ತಿ ಮನ್ನಾ ಅಂತಲ್ಲಮ್ಮ. ಈಗ ಕೆಲವರಿಗೆ ಇಪ್ಪತ್ತೈದು ಸಾವಿರ ಬಂದಿರುತ್ತೆ, ಮೂವತ್ ಸಾವಿರ ಬಂದಿರುತ್ತೆ, ಲಕ್ಷ ತಗೊಂಡಿರ್ತೀರ ಅನ್ಕೊಳ್ಳಿ, ಅವ್ರಿಗೊಂದು ಇಪ್ಪತ್ತೈದು ಸಾವಿರ ಬಂದ್ಮೇಲೆ ಮಿಕ್ಕಿದ್ದೆಷ್ಟು ಉಳ್ಕೊಂಡಿರುತ್ತೆ ಬ್ಯಾಲೆನ್ಸ್? ಎಪ್ಪತ್ತೈದು ಸಾವಿರ ನೀವು ಕಟ್ಟಬೇಕು. ಸರ್ಕಾರದವರಿಂದ ಬಂದಿದೆ ಸಬ್ಸಿಡಿ ಅಂತ ಕೊಟ್ಟಿದ್ದಾರೆ, ಅದನ್ನ ನೀವು ಮನ್ನಾ ಅಂತ ಅನ್ಕೊಂಡ್ರೆ ಪೂರ್ತಿ ಮನ್ನಾ ಮಾಡಲ್ಲ ಗೌರ್ಮೆಂಟ್ನವರು, ಒಂದ್ ಸ್ವಲ್ಪ ಸಬ್ಸಿಡಿ ಅಂತ ಕೊಡ್ತಾರೆ ಅಷ್ಟೇ. ಇನ್ ಮಿಕ್ಕಿದ ಎಪ್ಪತ್ತೈದು ಸಾವಿರ ನಿಮ್ ಕಡೆಯಿಂದ ಕಟ್ಕೋಬೇಕಾಗುತ್ತೆ.